ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಮತ್ತೆ ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಅಲ್ಲಿ ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಯಾಕಂದರೆ ನನಗೆ ಆಗ್ತಾನೇ ಇಲ್ಲ. ನಾವು ಊರಿಗೆ ಬಂದಿರೋದ್ರಿಂದ ಇಲ್ಲಿನ ಕೆಲಸಗಳು ಓಡಾಟ ತುಂಬಾ ಜಾಸ್ತಿ ಆಗಿರೋದ್ರಿಂದ ನನಗೆ ವೀಡಿಯೋ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಅದರಲ್ಲಿ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಕೂಡ ಟೈಮ್ ಸಿಗ್ತಾಯಿಲ್ಲ. ಮಕ್ಳ ಗಲಾಟೆ ಅದು ಇದು ಅಂತಂದೇಳಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ತುಂಬಾ ಸ್ವಲ್ಪ ಲೆಂತಿ ಲೆಂತಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇನ್ನು ಗುರುವಾರ ಇನ್ನು ನೈಟ್ ಹತ್ತುತ್ತೀವಿ, ಊರಿಗೆ ಹೋಗ್ತೀವಿ. ಹೋಗಿ ಅಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಪರಿಸ್ಥಿತಿ ಏನು ಅಂತಂದೇಳಿ ನಿಮಗೆ ಗೊತ್ತಿದೆ ಆಲ್ರೆಡಿ, ನಾನೇನು ತಿಳಿಸ್ಬೇಕಾದ್ದಿಲ್ಲ. ಹೊಸಬ್ರಿಗೆ ಗೊತ್ತಿರಲಿಕ್ಕಿಲ್ಲ, ಬಟ್ ನ್ಯೂ ಮೆಂಬರ್ಸು ಹಿಂದಿನ ವೀಡಿಯೋ ನೋಡ್ತಾ ಇರೋರಿಗೆ ನಾವು ಯಾವ ರೀತಿ ಮಾಡ್ತಾಯಿದ್ದೀನಿ, ಕೆಲಸ ಮಾಡಿಕೊಂಡು ಮಕ್ಕಳ ಜೊತೆ ಹೇಗೆ ಎಲ್ಲ ಮಾಡಿಕೊಂಡು ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಇಷ್ಟೆಲ್ಲ ಅಂತಂದೇಳಿ ನಿಮ್ಗೆ ಖಂಡಿತ ಒಂದು ದಿನ ವೀಡಿಯೋ ಮಾಡ್ತೀನಿ. ಕೆಲವರೆಲ್ಲ ಅರ್ಥ ಮಾಡ್ಕೊಂಡಿದ್ದೀರ, ಇನ್ನು ಕೆಲವರು ಸ್ವಲ್ಪ ಇದು ಮಾಡ್ತಾಯಿದ್ದೀರ. ಓಕೆ, ಬೇಜಾರಿಲ್ಲ, ನಾನು ಅದಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ. ನೋಡಿ, ಈಗೆಲ್ಲ ಮುಗೀತು, ಪೂಜೆ ಎಲ್ಲ ಮುಗಿಸಿ ಹೋಗ್ತಾ ಇದ್ದಾರೆ. ಬಗ್ನ ನಾವೇನಾದರೂ ಇರಲಿಲ್ಲ ಅಂದಿದ್ದರೆ ಒಳ್ಳೆ ತುಂಬ ಓಡಾಡಿಸಿ ಇದು ಮಾಡಿಬಿಡ್ತಾಯಿದ್ಲು ದೇವಿ. ಈ ಕಡೆ ಇರೋದು ಊರಿನ ದುರ್ಗಮ್ಮ, ಈ ಕಡೆ ಇರೋದು ನಮ್ಮ ತೋಪಿನ ದುರ್ಗಮ್ಮ. ಅವರು ನಮ್ಮ ಮನೆ ಮುಂದೆಯೇ ಯಾವಾಗಲೂ ಬಂದು ಕೂಡೋದು, ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಉಡಿ ತುಂಬಿಂದೆ ಹೋಗ್ತಾರೆ ಅವರು. ಅಲ್ಲಿವರೆಗೂ ಹೋಗಲ್ಲ. ನಮ್ಗೆ ಈ ಸತಿ ಉಡಿ ತುಂಬಕ್ಕೆ ಬರಲ್ಲ, ಯಾಕಂದರೆ ನಮ್ಮ ಮನೇಲಿ ಸೂತ್ಕ ಆಗಿರೋದ್ರಿಂದ 2 ತಿಂಗಳು ದೋಷ ಬಂದಿದೆ, ಹಾಗಾಗಿ ನಮಗೇನು ಮಾಡೋಕ್ಕೆ ಬರಲ್ಲ. ಬಟ್ ಇಲ್ಲಿ ದೇವಿ ಬರ್ತಾಳೆ, ನಾವು ಸ್ವಲ್ಪ ಮನೆ ಶುದ್ಧ ಮಾಡೋಣ ಅಂತಂದೇಳಿ ಬಂದಿದ್ದು. ಮನೆಯೆಲ್ಲ ಶುದ್ಧ ಮುಗಿಸ್ಕೊಂಡು ಅವೆಲ್ಲ ನಿಮ್ಗೆ ಅಲ್ಲೇ ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೀನಿ, ಯಾರು ನೋಡಿಲ್ಲ ನೋಡಿ ಆ ವೀಡಿಯೋನ. ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ವೀಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ, ಆಲ್ರೆಡಿ ಟೈಟಲ್ ನೋಡಿರ್ತೀರ ನೀವು, ನಮ್ಮ ತೋಟ, ಸ್ವಂತ ತೋಟವನ್ನು ತೋರಿಸ್ತಾ ಇದ್ದೀನಿ. ನಾವೇನು ಕೆಲಸ ಮಾಡ್ತಾಯಿದ್ದೀವ ಆ ತೋಟ ಅಲ್ಲ, ನಮ್ಮ ಸ್ವಂತ ತೋಟ, ನಮ್ಮ ಹಿರಿಯರ ಮಾಡಿರುವಂತಹ ತೋಟ. ಅದನ್ನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಖಂಡಿತ ನಮ್ಮ ತೋಟ ಹೇಗಿದೆ, ಅಲ್ಲಿ ಮನೆ ಇದೆಯಾ ಇಲ್ಲ ಎಲ್ಲ ಖಂಡಿತ ನಿಮಗೆ ತೋರಿಸ್ತೀನಿ ವೀಡಿಯೋನ. ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು, ಸ್ಕಿಪ್ ಎಲ್ಲೂ ಮಾಡೋಕ್ಕೋಗಬೇಡಿ. ನಾವಿಷ್ಟೆಲ್ಲ ಹೊಲ ಇಟ್ಕೊಂಡು ಯಾಕೆ ನಾವು ಬೇರೆಯವ್ರ ಹೊಲದಲ್ಲಿ ಹೋಗಿ ದುಡಿತಾ ಇದ್ದೀವಿ ಅಂತಂದೇಳಿ ಮುಂದಿನ ವೀಡಿಯೋ ನಿಮಗೆ ಬೇಕಂದರೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಸ್ವಲ್ಪ ಹೇಳ್ತೀನಿ ಯಾಕೆ ಅಷ್ಟು ಕಷ್ಟ ಆಯಿತು ಏನು ಅಂತ ಎಲ್ಲ ಕ್ಲಿಯರಾಗಿ ಹೇಳೋಕ್ಕೋಗಲ್ಲ, ಸಿಂಪಲ್ಲಾಗಿ ಹೇಳ್ತೀನಿ. ನಮಗೆ ತುಂಬಾ ಸಾಲ ಆಗಿತ್ತು. ಸಾಲದಿಂದ ನಾವು ಮತ್ತೆ ಒಂದು 3 ಎಕರೆ ಹೊಲ ಮಾರಿದ್ವಿ. ಆ ಹೊಲ ಮತ್ತೆ ಹಿಂಗೆ ಬಿಟ್ಟರೆ ಇರೋ ಆಸ್ತಿನೂ ಕಳ್ಕೊಬೇಕಾಗುತ್ತೆ ಅಂತಂದೇಳಿ ನಾವು ಊರು ಬಿಟ್ಟು ಊರಿಗೆ ಹೋಗಿ ದುಡಿತಾ ಇರೋದು. ಅದು ಬಿಟ್ಟರೆ ಇನ್ನೇನಿಲ್ಲ. ನಾವು ಕಾಯಮೇನು ಅಲ್ಲೇ ಇರೋಲ್ಲ, ನಮ್ಮ ಊರಿಗೆ ನಾವು ಬರ್ತೀವಿ. ಇನ್ನೊಂದು 4-5 ವರ್ಷ ಅಂತೂ ನಾವು ಅಲ್ಲೇ ಇರ್ತೀವಿ, ಬೇರೆ ಎಲ್ಲೂ ಹೋಗಲ್ಲ.
ಆಮೇಲೆ ಬಂದು ನಮ್ಮ ತೋಟವನ್ನು ನಾವು ನೋಡ್ಕೊಳ್ತೀವಿ. ಖಂಡಿತ ನಿಮ್ಗೆ ಇಂಚಿಂಚು ನನ್ನ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆಲ್ಲನೂ ಗೊತ್ತಾಗ್ತಾ ಹೋಗುತ್ತೆ, ತಿಳಿಸಿ ಹೋಗ್ತೀನಿ. ನೋಡಿ, ಅದು ಏನು ಕಾಣ್ತಾ ಇದೆಯಲ್ಲ ಮನೆ, ಅದನ್ನು ಅದೇನು ಎದುರಿಗೆ ಕಾಣಿಸ್ತಾ ಇದೆಯಲ್ಲ ಹೊಸ ಮನೆ, ಅದು ನಮ್ಮದು ಮನೆಯೇ. ಅದು ನಮ್ಮ ಮನೆ, ಹೊಸ ಮನೆ ಆವಾಗ ಕಟ್ಟಿಸಿದ್ದು. ವಾವ್, ಇದು ನಮ್ಮ ಮನೆ ನೋಡಿ. ಹಳೆ ಮನೆ ಹಿಂದ್ಗಡೆ ಇದೆ. ಇದು ಏನಪ್ಪ ಅಂದರೆ ತುಂಬ ಚಿಕ್ಕದಿದೆ. ಯಾವಾಗ ನಮ್ಮ ಚಿಕ್ಕಮ್ಮನಿಗೋಸ್ಕರ ಮಾಡಿದ್ದು. ಅದೆಲ್ಲ ಸುಮ್ಮನೆ ಸೀಕ್ರೆಟ್ ವಿಷಯಗಳು, ಹೋಗಲಿ ಬಿಡಿ. ಈಗ ನೋಡಿ ದೇವರೆಲ್ಲ ಹೋಗ್ತಾ ಇದೆ. ದೇವರೆಲ್ಲ ಹೋಗಿಂದೆ ನಾವು ಮರುದಿನ ಬೆಳಗ್ಗೆನೇ ಹೋಗಿದ್ದು ತೋಟಕ್ಕೆ. ಅಲ್ಲಿ ಲವಣಿ ಕೊಟ್ಟಿದ್ದೀವಿ ನಾವು. ಒಂದು 5-6 ವರ್ಷ ಅವರು ದೊಡ್ಡ ಪೀಕ್ ಮಾಡ್ತಾಯಿದ್ದಾರೆ, ದಾಳಂಬ್ರಿ ಹಾಕಿದ್ದಾರೆ. ಆ ತೋಟವನ್ನು ನಿಮಗೆ ಹೇಗಿದೆ ಅಂತಂದೇಳಿ ತೋರಿಸ್ತೀನಿ. ಅದಕ್ಕೆ ಹೇಳ್ತಾ ಇರೋದು, ಎಲ್ಲಿ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನಮ್ಮ ದೇವಸ್ಥಾನಗಳು, ನಮ್ಮ ಮಂದಿ, ನಮ್ಮ ಅಣ್ಣ ತಮ್ಮಳ ಹೊಲದಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನನೂ ಕೂಡ ತೋರಿಸ್ತೀನಿ. ದುರ್ಗಮ್ಮ ಕಾಲಲ್ಲೇ ಎದ್ದೇಳಿದಾಳೆ, ವಿಗ್ರಹ ಏನಿಲ್ಲ. ಈ ದುರ್ಗಮ್ಮನೇ ಕಾಲಲ್ಲಿ ಇಟ್ಟರೆ ಆಕೆ ನಾವು ಕಾಲಿಟ್ಟರೆ ಆಕೆ ಮೇಲಿರ್ತೀವಿ. ಆ ರೀತಿ ನೆಲದಲ್ಲಿ ಏನಂತಾರೆ ಇದ್ದಾಳೆ ದೇವರು. ತೋರಿಸ್ತೀನಿ ಹೆಂಗಿದೆ ಹೇಗಿಲ್ಲ ಪ್ರತಿ ಎಲ್ಲ. ಅದಕ್ಕೆ ಹೇಳ್ತಾರೆ ಸ್ಕಿಪ್ ಮಾಡ್ಕೋಬೇಡಿ. ಹಾಂ, ಅಲ್ಲೇ ಇದೆ ದೇವಸ್ಥಾನ, ಬಸವಣ್ಣನ ಗುಡಿ, ದುರ್ಗಮ್ಮನ ಗುಡಿ, ದ್ಯಾಮಮ್ಮನ ಕಟ್ಟೆ, ಮತ್ತು ದ್ಯಾಮಮ್ಮಂದು ಚಿಕ್ಕದಾಗಿರುವಂತಹ ಗುಡಿ ನಮ್ಮ ತೋಟದ ಪಕ್ಕದಲ್ಲಿ, ನಮ್ಮ ತೋಟದಲ್ಲಿ ಪಕ್ಕದಲ್ಲಿ ಎಂಡಿಗೆ ಇದ್ದಾಳೆ. ಯಾವುದು ದೇವಸ್ಥಾನನೂ ಅಂದರೆ ಗುಡಿ ಏನು ಕಟ್ಟಿಲ್ಲ, ಕಟ್ಟೆ ಕಟ್ಟಿದ್ದಾರೆ. ಅದು ಕೂಡ ತೋರಿಸ್ತೀನಿ ಯಾವ ರೀತಿ ದಾಳಂಬ್ರಿ ಹಾಕಿದ್ದಾರೆ. ಇನ್ನೂ ಅಂದರೆ ಕಲ್ಕಂಬ ಇನ್ನೂ ಕೂಡಿಸಿಲ್ಲ, ಕಲ್ಕಂಬನೂ ಕೂಡ ಹಾಕ್ತಾರಂತೆ. ಕಲ್ಕಂಬ ಇನ್ನೂ ಹಾಕಿಲ್ಲ. ಇನ್ನು ಬರೀ ಏನು ಮಾಡಿದೆ ಇದನ್ನಷ್ಟೇ, ಕ್ಯಾಮ್ರಾವನ್ನು ಕೂಡ ಹಾಕಿದ್ದಾರೆ. ಕ್ಯಾಮ್ರಾ ಮತ್ತು ದಾಳಂಬ್ರಿ ಗಿಡಗಳನ್ನು ಹಾಕಿದ್ದಾರೆ. ಇವರೆಲ್ಲ ನಮ್ಮ ಓಣಿಯಲ್ಲಿರುವಂಥವ್ರು. ಹಾಕಿ ಅಲ್ಲಿ ಟವಲ್ ಹಾಕಿದಾರಲ್ಲ ಅವರು ರೇಖಕ್ಕ ಅಂತ ನನ್ನ ಫೇವ್ರೇಟ್ ಅಕ್ಕ ಅವರು. ತುಂಬಾ ಅವರು ನಾವು ಅಂದರೆ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ನಮ್ಮ ಮನೆಯವರು ಗಾಡಿ ಮೇಲೆ ಓಡ್ತಾ ಇದ್ದೀವಿ. ಇದು ಮರುದಿನ ನೆಕ್ಸ್ಟ್ ಡೇ, ಇದು ಬೆಳಗ್ಗೆನೆ ಹೊರಡ್ತಾ ಇದ್ದೀವಿ ಊರಿಗೆ. ಸಾರಿ, ಊರಿಗೆಲ್ಲ ತೋಟಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ತೋಟದ ದಾರಿ ನೋಡಿ. ಈಗ ನಮ್ಮ ತೋಟಕ್ಕೆ ಬಂದ್ವಿ. ಇದೆ ನೋಡಿ ನಮ್ಮ ತೋಟ. ದಾಳಂಬ್ರಿ ಒಂದಿಷ್ಟಿಷ್ಟಿದೆ ನೋಡಿ, ಇಷ್ಟಿಷ್ಟಿದೆ ಅಂತ. ಇದು ನಮ್ಮ ತೋಟ. ಅಲ್ಲಿ ದೂರದಲ್ಲಿ ಕಾಣಿಸ್ತಿರುವಂಥ ತೋಟದ ಮನೆ. ಎಲ್ಲ ಸ್ಟೋರೇಜ್ ಮಾಡಲಿಕ್ಕೆ ಆ ರೀತಿ ಅಂತಂದೇಳಿ ಮಾಡಿದಿರೋದು. 2 ಬೋರ್ ಇವೆ ನಮ್ಮದು, 2 ಬೋರ್ ಇದೆ. ಇನ್ನು ಪೂಜೆ ಸಮ ಆಗಿಲ್ಲ. ಇದೆ ನೋಡಿ ನಮ್ಮ ತೋಟ.
5.5 ಎಕರೆ ಇದೆ. ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ರೋಡ್ ಎಂಡಿಗೆ ಇರೋದು ನಮ್ಮದು. ತುಂಬ ಪ್ಲ್ಯಾನಲ್ಲಿದ್ವಿ, ಬಟ್ ಏನು ಮಾಡೋದು, ಸಿಚುವೇಶನ್ ಹಂಗೆ ಬಂದುಬಿಡ್ತವೆ ಮನೆಯಲ್ಲಿ. ಏನಾದರೂ ಮಾಡಬೇಕಂದ್ರೆ ಇನ್ನೇನಾದರೂ ಆಗುತ್ತೆ. ಎಲ್ಲರ ಜೀವನದಲ್ಲೂ ಹಾಗೆ ಅಂತ ಇರಲ್ಲ. ತುಂಬ ಕಷ್ಟಗಳು, ನೋವುಗಳು. ಅವ್ರಿಗೇನು ಕಡಿಮೆ, ಹೊಲ ಇದೆ, ಮನೆ ಇದೆ, ಎಲ್ಲ ಇದೆ, ಬಿಟ್ಬಿಟ್ಟು ಹೋದರು ಹಾಗೆ ಹೀಗೆ ಅಂತ ತುಂಬಾ ಮಾತಾಡಿದರು ಫಸ್ಟಲ್ಲಿ. ಈಗಂತಾರೆ, ನಾವು ಈ ಊರಿಗೆ ಹೋಗಿದ್ವಲ್ಲ, ನನಗೆ ಅವ್ರು ಅಂದಿದ್ದು ನೋಡಿ ಅವಾಗೂ ಇವಾಗ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ, ಸ್ವಲ್ಪ ಖುಷಿ ಆಯಿತು. ಬಟ್ ಅವ್ರಿಗೆ ಅರ್ಥ ಆಯ್ತಲ್ಲ, ನನಗೆ ಅದು ಖುಷಿ ಆಯಿತು. ಯಾಕಂದರೆ ಅರ್ಥ ಮಾಡ್ಕೊಂಡ್ರು. ಈಗ ಅವ್ರಿಗೆ ಅನುಭವ, ಅವ್ರಿಗೇನು ಪೆಟ್ಟು ಬೀಳುತ್ತಲ್ಲ, ಆ ಪೆಟ್ಟಿನಿಂದ ಅವ್ರಿಗೆ ಅರಿವಾಯಿತು. ಇಲ್ಲಾಂದರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಓ, ನೀವು ಹೋಗಿ ತುಂಬಾ ಒಳ್ಳೆಯ ಕೆಲಸ ಮಾಡಿದ್ರಿ, ನಮಗೂ ಎಲ್ಲಿಯಾದರೂ ಇದ್ದರೂ ನೋಡಿ ತೋಟನ, ನಾವು ಬರ್ತೀವಿ, ನಾವು ಕೆಲಸ ಮಾಡ್ತೀವಿ, ಆ ರೀತಿ. ಅಂದರೆ ಜನ ಹೆಂಗಿರ್ತಾರೆ, ಆ ಟೈಮ್ನಲ್ಲಿ ಮಾತಾಡೋದನ್ನು ಫ್ಲೋ ಅಲ್ಲಿ ಮಾತಾಡಿಬಿಡ್ತಾರೆ. ಅವರಿಗೆ ಆಳಕ್ಕಿಳಿದಾಗ ಗೊತ್ತಾಗುತ್ತೆ, ಯಾರಿಗೇನು ಹಂಗೆ ಗೊತ್ತಾಗಲ್ಲ. ಬಟ್ ಈಗಾದರೂ ಅರ್ಥ ಮಾಡ್ಕೊಂಡ್ರಲ್ಲ ನಮ್ಮ ಪರಿಸ್ಥಿತಿನ ಅಂತ ನನಗೆ ಸ್ವಲ್ಪ ಖುಷಿ ಆಯಿತು. ಹಾಂ, ಹೋಗಲಿ, ಎಲ್ಲರೂ ಕೂಡ ಮಾತಾಡಿಸಿ ಎಲ್ಲ ಮಾತಾಡಿಸಿ ಬಂದ್ವಿ. ಇದೇ ನೋಡಿ ರೂಮು. ಅದು ರೂಮ್ ತೋರಿಸ್ಲಿಲ್ಲ ನಾನು, ಒಳಗಡೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ನನ್ನ ನೆನಪಾಗಲಿಲ್ಲ ಅದು ಅಲ್ಲಿ ವೀಡಿಯೋ ಮಾಡ್ಕೊಳೋದು. ಮಾಡಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡ್ವಿ, ಬಟ್ ಅದು ಎಲ್ಲ ಫ್ಲಾಪ್ ಆಗಿಬಿಡ್ತು ನಮ್ಮದು. ಹಂಗಾಗಿ ನಾವು ಬಿಟ್ಟೋಗಿದ್ದು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇನ್ನೊಂದು 2 ಎಕರೆ ಇದೆ, ಎರೆ ಹೊಲ ಏನು ಅಂತೀವಲ್ಲ, ಕಪ್ಪು ಹೊಲ, ಕಪ್ಪು ಮಣ್ಣು, ಅದು ಒಂದು 2 ಎಕರೆ ಇದೆ. ಆ ಕಪ್ಪು ಮಣ್ಣನ್ನೇ 3 ಎಕರೆ ಮಾರಿರೋದು ನಾವು. ಅದನ್ನು ಮಾರಿ ಊರು ಬಿಟ್ಟು ಬಂದಿದ್ವಿ. ಏನೋ ಒಂದು ಕಷ್ಟ ಬಂತು ಬಂದ್ವಿ. ಬಟ್ ಎಲ್ಲರೂ ಅವಾಗ ಎಷ್ಟೆಲ್ಲ ಮಾತಾಡಿದರು, ತುಂಬ ನೋವಾಯ್ತು. ಅಷ್ಟು ಮಾತಾಡಿದರು ನಮಗೆ. ಹೆಂಗೆ ಮಾತಾಡಿದ್ರು ಅಂದರೆ, ಅಪ್ಪ ಅದು ಒಂದೊಂದು ಸಲ ಕೂತು ಕಣ್ಣೀರು ಹಾಕಿದ್ದೀನಿ ನಾನು, ಆ ರೀತಿ ನಮಗೆ ಮಾತಾಡಿದರು. ಅವಾಗ ಹಂಗೆ ಮಾತಾಡಿದವರು ಈಗ ಹಿಂಗೆ ಮಾತಾಡಿದರು. ಅವಾಗ ಇವಾಗ ಎಷ್ಟು ವ್ಯತ್ಯಾಸ. ಅದೇ ಅವರೇ ಅಂದವರು ಈಗ ಅವರೇ ನಮ್ಮನ್ನು ಒಳ್ಳೆ ಕೆಲಸ ಮಾಡಿದ್ವಿ, ಸಾಲ ಎಲ್ಲ ತೀರಿಸ್ಕೊಂಡು ನಾವೊಂದಿಷ್ಟು ಭಾಳ ತುಂಬಾ ಹೊಲ ಕಳ್ಕೊಂಡ್ವಿ. ಆ ರೀತಿ ಎಲ್ಲ ಮಾತುಗಳು ಕೇಳಿಬಂತು. ಅವರಾದರೂ ಅನ್ನೋರು ಅಂದರು ಹೋಗಲಿ, ಅವ್ರಿಗಾದ್ರೂ ಅರ್ಥ ಆಯ್ತಲ್ಲ ಅನ್ನೋದೊಂದು ಖುಷಿ ಆಯಿತು. ಹಾಗೆಯೇ ನಿಮಗೆ ನಿಮ್ಮಲ್ಲೂ ಈ ರೀತಿ ಏನಾದರೂ ಅನುಭವಗಳಾಗಿದ್ದರೆ ಹಂಚ್ಕೊಳ್ಳಿ, ನೀವು ಕೂಡ ಹೇಳಿ, ಕಮೆಂಟ್ ಕೂಡ ಮಾಡಿ ತಿಳಿಸಿ. ನಮಗಂತೂ ತುಂಬ ಕಷ್ಟದ ಜೀವನ ನಮ್ಮದು. ನಮ್ಮ ಪ್ಲ್ಯಾನ್ ಪ್ರಕಾರ ನಾವು ಅಂದ್ಕೊಂಡಂಗೆ ಯಾವತ್ತೂ ಜೀವನ ನಡೆಯಲ್ಲ, ಅದಾಗದೇ ನಡೀತಾ ಹೋಗುತ್ತೆ. ಏನು ಮಾಡೋದು, ಪ್ರಸಂಗ ಹೆಂಗೆ ಬರುತ್ತೆ ಹಂಗೆ ಹೋಗಬೇಕು. ಎಲ್ಲರ ಜೀವನದಲ್ಲೂ ಒಳ್ಳೆಯದಾಗಲ್ಲ, ಎಲ್ಲರ ಜೀವನದಲ್ಲೂ ಬರೀ ಕೆಟ್ಟದಾಗಲ್ಲ, ಎರಡು ಸಿಹಿ ಕಹಿ ಎಲ್ಲನೂ ಇರ್ಬೇಕು ಜೀವನದಲ್ಲಿ. ಬಟ್ ಯಾರೇ ಆಗಲಿ ದಯವಿಟ್ಟು ಅವ್ರ ಕಷ್ಟನ ಅರ್ಥ ಮಾಡ್ಕೊಳ್ಳಿ, ಕಷ್ಟ ಅರ್ಥ ಮಾಡಿಕೊಂಡು ಮಾತಾಡಿ.
ದಯವಿಟ್ಟು ಆ ರೀತಿ ಯಾರಿಗೂ ನೋವು ಕೊಡುವಂಥ ವಿಚಾರವನ್ನು ಯಾವತ್ತೂ ಮಾತನಾಡೋಕೆ ಹೋಗ್ಬೇಡಿ. ಅವ್ರಿಗೆ ಎಷ್ಟು ನೋವಾಗುತ್ತೆ, ಅವ್ರು ಏನು ಅನ್ನೋದು ಅವ್ರ ಮನೆ ವಿಚಾರ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಇನ್ನೊಬ್ರಿಗೆ ಏನು ಗೊತ್ತಿರುತ್ತೆ ಅಲ್ವಾ? ನಿಮಗೆ ಈಗ ಹೊರಗ್ನವ್ರಿಗೆ ನಿಮ್ಗೇನು ಗೊತ್ತಿರುತ್ತೆ ನಮ್ಮ ಕಷ್ಟ? ಆ ರೀತಿ ಹಾಗೆ ಏನೋ ಇರುತ್ತೆ, ಏನು ಎಲ್ಲ ನಮ್ಗೇನು ಎಲ್ಲ ಇದೆ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಆ ಪ್ರಸಂಗಕ್ಕೆ ತಕ್ಕಂತೆ ನಮ್ಗೆ ಕಷ್ಟ ಬಂತು, ಒಬ್ಬರೇ ಅಲ್ವಾ, ನಮ್ಮ ಮನೆಯವ್ರು ಒಬ್ಬರೇ ಏನಿದ್ದರೂ ಮಾಡಬೇಕು. ಅದು ತುಂಬಾ ಕಷ್ಟ ಆಯಿತು ಆ ಟೈಮ್ನಲ್ಲಿ. ಆ ರೀತಿ ಪ್ರಸಂಗ ಬಂತು, ನಾವು ಹೊರಡ್ಬೇಕಾಯ್ತು. ಏನು ಮಾಡೋಕ್ಕಾಗಲ್ಲ, ಜೀವನ ಹೆಂಗೆ ಬರುತ್ತೋ ಹಂಗೆ ಸಹಿಸ್ಕೊಂಡು ಹೋಗಬೇಕು. ಹಳ್ಳಿಯಲ್ಲಿ ಹೆಂಗಂದರೆ, ಅವ್ನಿಗೇನೋ ಎಲ್ಲ ಇತ್ತು, ಅವ್ನಿಗೇನಾಗಿತ್ತೇನೋ ಬಿಟ್ಟು ಹೋದ, ಹಂಗೆ ತುಂಬಾ ನೋವು ಕೊಡುವಂಥ ಮಾತುಗಳು. ಈಗ ಅದೇ ಅವರೇನೆ ಅದೇ ಮಾತು ಮಾತಾಡಿದಾಗ ಹೆಂಗಪ್ಪ ಜೀವನ, ಜನ ಹೆಂಗಿರ್ತಾರೆ ಅಂತ ಅನ್ನಿಸ್ಬಿಡ್ತು ನನಗೆ. ನೋಡಿ, ಆ ಗಾಡಿ ಏನು ಹೋಗ್ತಾ ಇದೆಯಲ್ಲ, ದಾರಿ ಕೂಡ ನಾವೇ ಬಿಟ್ಟಿದ್ದೀವಿ. ದಾರಿ ಕೂಡ ನಾವೇ ಬಿಟ್ಟಿದ್ದೀವಿ. ಅದು ಏನು ಎಂಡಿಗೆ ಫುಲ್ ದಾರಿನೇ ನಾವೇ ಬಿಟ್ಟಿದ್ದೀವಿ. 5 ಎಕರೆ ಇದೆ ನಮ್ಮದು ತೋಟ, 5 ಎಕರೆ ಇದೆ. ಹಾಗೆ ನೋಡಿ, ಇದೆ ದ್ಯಾಮಮ್ಮ ಕಟ್ಟಿ ಚಿಕ್ಕದಾದಂಥ ಈ ರೀತಿ ಹೆಸರು, ಅಂದರೆ ನಮ್ಮ ಜಾಗದ ಹೆಜ್ಜಿಗೆ ಇದೆ. ಅಲ್ಲಿಗೆ ಏನು ಎಂಡಾಯಿತು. ಹಾಗೆ ಇದು ಬಸವಣ್ಣನ ಗುಡಿ. ಇದು ನಮ್ಮ ಮಾವನವರ ಒಂದು ಐದಾರು ಮಂದಿ, ತುಂಬ ಜನ, ಒಂದು ಐದಾರು ಮಂದಿ ಅಣ್ಣ ತಮ್ಮರಿದ್ದಾರೆ. ಅಣ್ಣ ತಮ್ಮಗಳ ಹೊಲಗಳಲ್ಲೇ ದೇವ್ರು ಇರೋದು. ಅಲ್ಲಿಗೆ ಹಂಗೆ ಹೋಗಿ ನಮಸ್ಕಾರ ಮಾಡಿಕೊಂಡು, ಇದು ಬಸವಣ್ಣ ಕಾರ್ತಿಕ ಮಾಸದಲ್ಲಿ ಅಭಿಷೇಕ ಮಾಡ್ತಾರೆ. ಕಾರ್ತಿಕ ದೀಪ ಹಚ್ತೀವಿ ನಮ್ಮ ಅಣ್ಣ ತಮ್ಮಗಳೆಲ್ಲ ಸೇರಿಕೊಂಡು. ಇದು ಬಸವಣ್ಣನ ಗುಡಿ. ನಾನು ನಮ್ಮ ಮನೆಯವ್ರು ಅಷ್ಟೇ ಹೋಗಿದ್ದು, ಮಕ್ಕಳನ್ನೇನು ಕರ್ಕೊಂಬರಕ್ಕೆ ಹೋಗಲಿಲ್ಲ. ಹಾಗೆ ಇದೆ ನೋಡಿ ದುರ್ಗಮ್ಮನ ಗುಡಿ. ಕಾಲಲ್ಲೇ ಇದ್ದಾಳೆ, ತೋರಿಸ್ತೀನಿ ನಿಮಗೆ ಹೆಂಗಿದ್ದಾಳೆ. ಕಾಲು ಇಟ್ಟರೆ ಹೆಂಗೆ ತುಂಬ ಹುಷಾರಾಗಿಡಬೇಕು ಫ್ರೆಂಡ್ಸ್ ಹೆಜ್ಜೆನ. ಕಾಲಲ್ಲೇ ಅಲ್ಲೇನು ಎಣ್ಣೆ ಎಣ್ಣೆ ಎಲ್ಲ ಏನು ಕಾಣಿಸ್ತಾ ಇದೆ ಅಲ್ಲೆಲ್ಲ ಎದ್ದಿದ್ದಾಳೆ ಆಕೆ, ಅಲ್ಲೆಲ್ಲ ಇದ್ದಾಳೆ ಆಕೆ. ಇದು ಹೊರಗಡೆ ಎಷ್ಟು ತಂಪಾಗಿತ್ತಂದರೆ ಗಿಡ ಅಲ್ಲೆಲ್ಲ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನಮ್ಮೂರು ಜನಕ್ಕೆಲ್ಲಿ ಅಲ್ಲೆಲ್ಲ ಬಂದು ಸ್ಟೇ ಮಾಡ್ತಾರೆ. ಎಲ್ಲ ಹೊರಡ್ತಾ ಇದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಲ್ಲಿ ಎಂಡ್ ಮಾಡ್ತೇನೆ. Take care, bye bye.